ಅರ್ಥ ಆಗ್ತಿದೆ ನಿಮಗೆ? ನಾನು ಈ ಕಾರ್ ಇಟ್ಕೊಂಡ್ಬಿಡ್ಬೇಕು, ನಮ್ಮ ನೆಂಟರ ಮುಂದೆ ಮೀಸೆ ತಿರುಗಿಸ್ಬಿಡ್ಬೇಕು, ನನ್ನ ಜನ್ಮ ಸಾರ್ಥಕ ಆಗ್ಬಿಡುತ್ತೆ. ಎಷ್ಟು ಜನಕ್ಕೆ ತೋರಿಸ್ತೀವಿ? ಒಂದು 100 ಜನ, ಒಂದು 500 ಜನ, ಒಂದು 1000 ಜನ, ಮುಗ್ದೋಗುತ್ತಾ ಲೈಫು? ಇಲ್ಲ. ಇದಕ್ಕೆ ನಮಗೆ ಮನಸ್ಥಿತಿಗೆ ನಾವೇ ಬ್ರೇಕ್ ಹಾಕೋಬೇಕು. ನಮಗೆ ಅಲ್ಟಿಮೇಟ್ ಆಗಿ ಬೇಕಾಗಿರೋದು ದುಡ್ಡು, ಮನೆ, ಮಠ, ತೋಟಕ್ಕಿಂತ ನಮ್ಮ ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ ಗೊತ್ತಾ, ಒಂದು ತೃಪ್ತಿ ಕೊಡುತ್ತೆ ಗೊತ್ತಾ. ನಾವು ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಆಡ್ಕೊಂಡು ಮಾತಾಡೋದು ಅವೆಲ್ಲ ಏನು ಮಾಡ್ದೇನೆ ನನಗೆ ತೃಪ್ತಿಯಾದ ಕೆಲಸ, ಇನ್ನೊಬ್ರಿಗೆ ತೊಂದರೆ ಆಗ್ದಂಗೆ ಬದುಕ್ತೀವಲ್ಲ ಅದು. ನೀವು ಹೇಳ್ದಂಗೆ ಮಗನ ಎಜುಕೇಷನ್ ಬೇಕು, ದುಡ್ಡು. ಪುಣ್ಯಕ್ಕೆ ಏನು ಅಂತಂದರೆ ನನ್ನ ಹೆಂಡತಿ ನನ್ನ ಮಗ ಇಬ್ಬರು ದುರಾಸೆ ಜನ ಅಲ್ಲ. ಸಮಸ್ಯೆಗಳು ಬಂದಾಗ ವಿಚಾರವಾಗಿ ಜಗಳ ಆಗಿಲ್ಲ ಅಂತ ಹೇಳೋದಿಲ್ಲ, ಬಟ್ ಟಿಪಿಕಲ್ ಆಗಿರ್ತಾರಲ್ಲ, ಏ ನೀನೇನು ಮಾಡಿಲ್ಲ, ಏನು ಮಾಡಿದ್ಯಾ ಅಂತ. ನನ್ನ ಮಗ ಒಂದೇ ಮಾತು ಹೇಳ್ದ, ಸತ್ಯವಾಗಿ ಹೇಳ್ತೀನಿ. ನಾನು ಒಂದು ದಿವಸ ಹೇಳಿದೆ, ಏನೋ ಮಗ ನಾನೇನೋ ನಿಂಗೆ ಆಸ್ತಿ ಗೀಸ್ತಿ ಏನೋ ಮಾಡಲಿಲ್ವಲ್ಲೋ ಅಂದೆ. ನೀನೇ ನನ್ನ ಅಪ್ಪ ಅನ್ನೋದೇ ನನಗೆ ಆಸ್ತಿ ಅಂದ.
ಹೋಗ್ತಾ ಇದ್ದೀರಾ?
ಇನ್ನೊಂದು ಸಿನಿಮಾ, ಒಂದು ದೊಡ್ಡ ಸಿನಿಮಾ, 20 ದಿನ ಡೇಟ್ ತೊಗೊಂಡಿದ್ರು, ಪೇಮೆಂಟ್ ಎಲ್ಲ ಮಾತಾಡ್ಬಿಟ್ಟಿದ್ವಿ. ಕಟ್ ಮಾಡಿದ್ರೆ ಮತ್ತು ಆ ಸಿನಿಮಾ ಕರೀಲೇ ಇಲ್ಲ. ಆ ಸಿನಿಮಾ ಪ್ರೆಸ್ ಮೀಟಲ್ಲಿ ಟೀಮ್ ಸಿಕ್ತು. ಡೈರೆಕ್ಟ್ರು ಸೀದಾ ಬಂದು ಹಗ್ ಮಾಡ್ಬಿಡ, I'm sorry ಅಂತ. ರಾಜ್ಕುಮಾರ್ ಒಂದು ಮಾತು ಹೇಳಿದ್ರು ಅವ್ರಿಗೆ, ಮಂಡಿ ಆಪ್ರೇಷನ್ ಆದಾಗ ಹೇಗಿದೆ ನೋವು ಅಂದಾಗ, ಹಾಂ ಆವಾಗೆಲ್ಲ ಕುಣಿಲಿಲ್ವೇ, ಅದನ್ನು ಹೇಗೆ ಮಜಾ ಮಾಡೋದು, ಇದನ್ನು ಹಾಗೆ ಮಜಾ ಮಾಡಬೇಕು ಅಂತ. ಕರೆಕ್ಟ್ ತಾನೆ? ಸೊ ಲೈಫನ್ನು, ದುಡ್ಡನ್ನು, ನೋವನ್ನು, ಪ್ರೀತಿನ ಎಲ್ಲವನ್ನ ನ್ಯೂಟ್ರಲಾಗಿ ನೋಡಿದಾಗ್ಲೇ ನಮಗೆ ಅದು ಇದಾಗೋದು. ನಾವು ಯಾವಾಗ ಎಕ್ಸಾಗ್ರೇಟ್ ಮಾಡ್ತೀವಿ ನಮಗೆ ಡಿಸಪಾಯಿಂಟ್ಗಳು ಆಗ್ತವೆ. ಎಕ್ಸಾಗ್ರೇಷನ್ ಬೇಡ. ಹಂಗಂತ ಸಂತೋಷ ಪಡಬೇಡಿ ಅಂತಲ್ಲ, ಸಂತೋಷ ಪಡೋಣ, ಕಿರೀಟ ಮಾಡ್ಕೊಳ್ಳೋದು ಬೇಡ. ಅದು ನಮ್ಗೆ ಯಾವತ್ತಾರು ಕೆಳಗೆ ಬಿದ್ದಾಗ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಅದಕ್ಕೆ ಅದೇ ನೀವು ಹೇಳ್ದಲ್ಲ ಆಗಲೇ, ಆಡಿಯನ್ಸು ರೆಕಗ್ನೈಸ್ ಮಾಡ್ತಾರ ಅಂತ. ಒಂದು ಟೈಮಲ್ಲಿ ಹಿಂಗೆ ಅದೊಂದು ಚಿತ್ರದುರ್ಗನೆಲ್ಲ ಹೋಗಿದ್ವಿ, ಎಲ್ಲ ನನ್ಗೆ ನೋಡ್ತಿದ್ದು, ಸಣ್ಣವನಿದ್ದ, ಪಪ್ಪ ಪಪ್ಪ ಎಲ್ಲ ನೀನು ನೋಡ್ತಾರೆ ಪಪ್ಪ ಅಂತ. ಅವನಿಗದು ಖುಷಿ, ಹ್ಞೂ ಕಣ ಆಯ್ತು ಬರೋ ಆಯ್ತು ಬರೋ. ಈಗ ಅವನು ನನಗಿಂತ ಮೇಧಾವಿ ಆಗ್ಬಿಟ್ಟವನೆ. ಅವ್ನ ಲೈಫನ್ನು ನಾನು ನೋಡೋ ರೀತಿಯೇ ಬೇರೆ ಥರ ಆಗ್ಬಿಟ್ಟಿದೆ. ಅವ್ನು ನನ್ನ ಜೊತೆ ಸೇರಿನೋ ಅಥವಾ ನನ್ನ ಪ್ರಭಾವಕ್ಕೋ ನನ್ನ ಜೀನಿಂದನೋ.
ಸವಿ ಸವಿ ನೆನಪು ಸಾವಿರ ನೆನಪು.
ಅರ್ಥ ಆಗ್ತಿದೆ ನಿಮಗೆ? ನಾನು ಈ ಕಾರ್ ಇಟ್ಕೊಂಡ್ಬಿಡ್ಬೇಕು, ನಮ್ಮ ನೆಂಟರ ಮುಂದೆ ಮೀಸೆ ತಿರುಗಿಸ್ಬಿಡ್ಬೇಕು, ನನ್ನ ಜನ್ಮ ಸಾರ್ಥಕ ಆಗ್ಬಿಡುತ್ತೆ. ಎಷ್ಟು ಜನಕ್ಕೆ ತೋರಿಸ್ತೀವಿ? ಒಂದು 100 ಜನ, ಒಂದು 500 ಜನ, ಒಂದು 1000 ಜನ, ಮುಗ್ದೋಗುತ್ತಾ ಲೈಫು? ಇಲ್ಲ. ಇದಕ್ಕೆ ನಮಗೆ ಮನಸ್ಥಿತಿಗೆ ನಾವೇ ಬ್ರೇಕ್ ಹಾಕೋಬೇಕು. ನಮಗೆ ಅಲ್ಟಿಮೇಟ್ ಆಗಿ ಬೇಕಾಗಿರೋದು ದುಡ್ಡು, ಮನೆ, ಮಠ, ತೋಟಕ್ಕಿಂತ ನಮ್ಮ ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ ಗೊತ್ತಾ, ಒಂದು ತೃಪ್ತಿ ಕೊಡುತ್ತೆ ಗೊತ್ತಾ. ನಾವು ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಆಡ್ಕೊಂಡು ಮಾತಾಡೋದು ಅವೆಲ್ಲ ಏನು ಮಾಡ್ದೇನೆ ನನಗೆ ತೃಪ್ತಿಯಾದ ಕೆಲಸ, ಇನ್ನೊಬ್ರಿಗೆ ತೊಂದರೆ ಆಗ್ದಂಗೆ ಬದುಕ್ತೀವಲ್ಲ ಅದು. ನೀವು ಹೇಳ್ದಂಗೆ ಮಗನ ಎಜುಕೇಷನ್ ಬೇಕು, ದುಡ್ಡು. ಪುಣ್ಯಕ್ಕೆ ಏನು ಅಂತಂದರೆ ನನ್ನ ಹೆಂಡತಿ ನನ್ನ ಮಗ ಇಬ್ಬರು ದುರಾಸೆ ಜನ ಅಲ್ಲ. ಸಮಸ್ಯೆಗಳು ಬಂದಾಗ ವಿಚಾರವಾಗಿ ಜಗಳ ಆಗಿಲ್ಲ ಅಂತ ಹೇಳೋದಿಲ್ಲ, ಬಟ್ ಟಿಪಿಕಲ್ ಆಗಿರ್ತಾರಲ್ಲ, ಏ ನೀನೇನು ಮಾಡಿಲ್ಲ, ಏನು ಮಾಡಿದ್ಯಾ ಅಂತ. ನನ್ನ ಮಗ ಒಂದೇ ಮಾತು ಹೇಳ್ದ, ಸತ್ಯವಾಗಿ ಹೇಳ್ತೀನಿ. ನಾನು ಒಂದು ದಿವಸ ಹೇಳಿದೆ, ಏನೋ ಮಗ ನಾನೇನೋ ನಿಂಗೆ ಆಸ್ತಿ ಗೀಸ್ತಿ ಏನೋ ಮಾಡಲಿಲ್ವಲ್ಲೋ ಅಂದೆ. ನೀನೇ ನನ್ನ ಅಪ್ಪ ಅನ್ನೋದೇ ನನಗೆ ಆಸ್ತಿ ಅಂದ.
ಅವ್ನಿಗೆ 26 ವರ್ಷ, ಆ ಮೆಚುರಿಟಿ ಅವನಿಗೂ ಕೊಟ್ಟವನೆ. ಹಾಗಾಗಿ ನಾನು ನೆಮ್ಮದಿ ಇದ್ದೀನಿ.
ಅವನ್ನೇನು ಸಿನಿಮಾಗೆ ಕರ್ಕೊಬರ್ನಿಲ್ವಾ ಸರ್? ಸಿನಿಮಾ ಸೀರಿಯಲ್ ಅವ್ರಿಗೇನು?
ಆತನಿಗೆ ಸಿನಿಮಾ ಭಾಳ ಇಂಟ್ರೆಸ್ಟ್ ಇದೆ. ಪೃಥ್ವಿರಾಜ್ ಅಂತ ಅವನ ಹೆಸರು. ಸಿನಿಮಾ ಜಗತ್ತಿನ ಮತ್ತು ಭಾರತೀಯ ಎಲ್ಲ ಸಿನಿಮಾಗಳನ್ನು ಫಾಲೋ ಮಾಡ್ತಾನೆ, ನನಗಿಂತ ಹೆಚ್ಚಾಗಿ ಫಾಲೋ ಮಾಡ್ತಾನೆ, ನನಗಿಂತ ಹೆಚ್ಚಾಗಿ ಮಾಹಿತಿಗಳನ್ನು ಕೊಡ್ತಾನೆ. ಒಂದು ಕಾಲದಲ್ಲಿ ನಾನು ಡೈರೆಕ್ಷನ್ ಮಾಡ್ತೀನಿ, ನಂಗೆ ಅಷ್ಟೇ ಡೈರೆಕ್ಟಾಗಿ ಸೇರಿಸು ಅಂತ ಕೇಳ್ದ. ನಾನು ಹೇಳಿದೆ, ಇಲ್ಲಪ್ಪ, ನಮ್ಮ ಇಂಡಸ್ಟ್ರಿಯಲ್ಲಿ ಅಂಟಿಲ್ ನೀನು ಹಿಟ್ ಕೊಡದೆ ಹೊರತು ಆ ಡೈರೆಕ್ಟರ್ಗಳಿಗೆ ಮರ್ಯಾದೆ ಇಲ್ಲ, ಡೈರೆಕ್ಟರ್ಗಳಿಗೆ ಇಲ್ಲಿ ಮರ್ಯಾದೆ ಇಲ್ಲ. ಸೊ ನೀನು ಡೈರೆಕ್ಟರ್ ಆಗೋಕ್ಕೆ ನನಗೆ ಇಷ್ಟ ಇಲ್ಲ, ನೀನು ಬೇಕಾದ್ರೆ ಆ್ಯಕ್ಟ್ ಮಾಡ್ತೀಯೋ ಯಾರು ಕಾಲು ಕೈ ಹಿಡ್ಬಿಟ್ಟು ನಾನು ಕ್ಯಾರೆಕ್ಟರ್ ಕೊಡಿಸ್ತೀನಿ, ಒಂದು ರೆಸ್ಪೆಕ್ಟ್ ಇದೆ. ನಮ್ಮಲ್ಲಿ ಸ್ಟಾರ್ಗಳಿಗಿದೆ, ಪ್ರೊಡ್ಯೂಸರ್ಗಳು ನಡೆಯುತ್ತೆ, ಡೈರೆಕ್ಟರ್ಗಳದು ಅಷ್ಟು ನಡೆಯೋದಿಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳಿದೆ. ಬಟ್ ಹಾಗೆ ಏನೋ ಮಾಡ್ಕೊಂಡು ಈಗ LLB ಮುಗಿಸ್ಕೊಂಡಿದ್ದಾನೆ. ಈಗಲೂ ಯಾವ್ದಾದ್ರು ಸಿನಿಮಾ ರಿಲೀಸ್ ಆದರೆ ಫಸ್ಟು ಎಕ್ಸಾಮ್ ಇದ್ದರೂ ಇಲ್ಲದೆ ಹೋದರೂ ಆ ಸಿನಿಮಾ ನೋಡ್ತಾನೆ ಅವನು. ಮಧ್ಯಾಹ್ನ ಸಿನಿಮಾ ನೋಡ್ಕೊಂಬಂದು ನೈಟ್ ಓದ್ತಾನೆ. ಆ ಥರ ಅದು ಆ ಸಿನಿಮಾ ಫಾಲೋ ಮಾಡ್ತಿದ್ದಾನೆ. ಸಿನಿಮಾ ಇಂಟ್ರೆಸ್ಟ್ ಇದೆ, ಬಟ್ ಸದ್ಯಕ್ಕೆ LLB ಮಾಡಿದ್ದಾನೆ. But not in acting, ಆ್ಯಕ್ಟಿಂಗಲ್ಲಿ ಇಲ್ಲ ಅವನಿಗೆ. ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಸ್ಟಡಿ ಮಾಡ್ತಾನೆ. ನಂದು ಪೂರ್ಣ ಸತ್ಯ ಅಂತ ಒಂದು ಸಿನಿಮಾ ಆಯಿತು, ಅದರದ್ದು ಮೂಲ ಎಳೆ ಕೊಟ್ಟಿದ್ದೆ ನನ್ನ ಮಗ. ಒನ್ ಲೈನ್ ಅಂತೀವಿ ಗೊತ್ತಾ, ಅದೊಂದು ಕೊಟ್ಟಿದ್ದೆ ನನ್ನ ಮಗ. ಆಮೇಲೆ ಬೊಂಬೆ ಹೇಳುತ್ತೈತೆ ಅಂತ ಒಂದು ಸಿನಿಮಾ ಮಾಡಿದ್ವಿ, ಅದರದ್ದು ಬೇಸಿಕ್ ಕಾನ್ಸೆಪ್ಟು ಕೊಟ್ಟಿದ್ದು ನನ್ನ ಮಗನೇ. ಇದು ಆಮೇಲೆ ಈಗ ಇನ್ನೊಂದಷ್ಟು ಕತೆಗಳು ಮಾಡ್ತಾನೆ ಇದೀವಿ ಈಗ. ಅಂದರೆ ಯಾವಾಗ ಒಂದೊಂದು ಸಣ್ಣ ಸಿನಿಮಾ ಕತೆ ಬರ್ಬೋದು, ಇದೊಂದು ಕಮರ್ಷಿಯಲ್ ಸಿನಿಮಾ ಡಿಮ್ಯಾಂಡ್ ಬರ್ಬೋದು ಗೊತ್ತಿಲ್ಲ. ಫ್ರೀ ಇದ್ದಾಗ ನಂಗೊಂದು ಐಡಿಯಾ ಬಂದಾಗೆಲ್ಲ ಅವನ ಜೊತೆ ಡಿಸ್ಕಷನ್ ಮಾಡ್ತಾ ಇರ್ತೀನಿ, ಅವ್ನು ಕೊಡೋ ಐಡಿಯಾಗಳನ್ನ ತೊಗೊಳ್ತೀನಿ. ಈ ಥರ ಸಿನಿಮಾ ಡಿಸ್ಕಷನ್ ತುಂಬ ಮಾಡ್ತೀವಿ.
ಇಷ್ಟು ವರ್ಷದಲ್ಲಿ ಯಾವ್ದಾದ್ರು ಸಿನಿಮಾದಲ್ಲಿ ನಿಮ್ಮನ್ನು ಹಾಕೊಂಡು ಚಾನ್ಸ್ ಮಿಸ್ ಆಗಿರೋದು ಏನಾದರೂ ಇದೆಯಾ ಆ ಥರ ಘಟನೆಗಳು?
ಸಾಕಷ್ಟಿದೆ. ಇಲ್ಲಿ ನಾನು ಪತ್ರಕರ್ತ ಆಗಿರೋದು ಒಂದು ಕಡೆ ವರ ಆದರೆ ಇನ್ನೊಂದು ಕಡೆ ಶಾಪ. ಕೆಲವರು ಏನು ಮಾಡ್ತಾರೆ ಅಂತಂದರೆ, ಪತ್ರಕರ್ತ ಆಗಿರೋದ್ರಿಂದ ಕಾಂಟ್ಯಾಕ್ಟ್ ಬೆಳೆಯುತ್ತೆ, ಪತ್ರಕರ್ತ ಅನ್ನೋ ಕಾರಣಕ್ಕೆ ಅವನ ಜೊತೆಗೆ ಇಟ್ಕೋಬೇಕಾ ಅಂತ ಅಂದ್ಕೊಂಡು ಭಯ ಪಡ್ತಾರೆ. ಅದರಲ್ಲಿ ಎರಡು ಇನ್ಸಿಡೆಂಟ್ ಹೇಳ್ತೀನಿ. ದೊಡ್ಡ ಡೈರೆಕ್ಟ್ರು, ಹೆಸರು ಬೇಡ. ಬೆಳಗ್ಗೆ ತಿಂಡಿ ತಿಂತಾ ಇದ್ವಿ, ತಿಂತ ಎದುರುಗಡೆ ಕುಂತಿದ್ರು ಹೀಗೇನೆ. ಮತ್ತೆ ತಿಂತ ತಿಂತ ಅಯ್ಯೋ ಯತಿರಾಜ್ ಇಲ್ಲೇ ಇದ್ದಾರೆ, ನಾನು ಮರ್ತೇ ಬಿಟ್ಟಿದ್ದೆ, ಏನೋ ಹೇಳ್ಬಿಡ್ತಿದ್ದೆ ಅಂತ ಅಂದರು. ಸರಿ ಆಯಿತು ಅಂಥೇಳಿ ನಾನು ಏನು ಮಾಡಿದೆ, ಮಧ್ಯಾಹ್ನ ಊಟಕ್ಕೆ ಅವ್ರ ಜೊತೆ ಕೂರಲಿಲ್ಲ, ಹೊರಗಡೆ ಕೂತ್ಕೊಂಡೆ. ಅವ್ರು ಊಟ ಮಾಡ್ತಾ ಮಾಡ್ತಾ ನೆನಪು ಮಾಡ್ಕೊಂಡ್ರು, ಯತಿರಾಜ್ ಎಲ್ಲಿ ಅಂತ. ಸರ್ ಇಲ್ಲೇ ಹೊರಗಡೆ ಇದ್ದೀನಿ ಅಂತ. ಅಯ್ಯೋ ಅಲ್ಲೇ ಕುಂತಿದ್ದಾರೆ, ಒಳಗೆ ಬನ್ನಿ ಅಂತ ಅಂದರು. ಇಲ್ಲ ಸರ್ ಪರವಾಗಿಲ್ಲ, ಇಲ್ಲ ಬನ್ನಿ ಬನ್ನಿ ಅಂದರು. ಯಾಕೆ ಅಲ್ಲಿ ಕುಂತಿದ್ದೀರಾ ಅಂದರು. ಸರ್ ನೀವು ಬೆಳಗ್ಗೆ ಏನಂದರೆ ನಾನು ಇದೀನಿ ಅನ್ನೋ ಕಾರಣಕ್ಕೋಸ್ಕರ ಏನೋ ಅವಾಯ್ಡ್ ಮಾಡಿದ್ರಿ, ಅಂದರೆ ನೀವೇನೋ ಹೇಳೋದು ನಾನೆಲ್ಲೋ ಒಬ್ಬ ಪತ್ರಕರ್ತನಾಗಿ ನನ್ನ ನೋಡಿದ್ರಿ, ಅದೆಲ್ಲೋ ಈಚೆ ಆಗ್ಬಿಡೋದು, ಲೀಕ್ ಆಗಿಬಿಡುತ್ತೆ, ನ್ಯೂಸ್ ಆಗಿಬಿಡುತ್ತೆ ಅಂತ. ಅದಕ್ಕೆ ನಾನು ಹೇಳಿದೆ, ಸರ್ ಊಟ ಮಾಡ್ತಾಯಿದ್ದೆ ಸರ್, ತಟ್ಟೆಲಿ ಅನ್ನ ತಿಂತಾಯಿದ್ದೀನಿ, ಈ ತಟ್ಟೆಯಲ್ಲಿ ಉಗಿಯೋ ಅಭ್ಯಾಸ ನನಗಿಲ್ಲ. ನಿಮಗೆ ಹಂಗೂ ತೊಂದರೆ ಕೊಡಬೇಕು ಅಂತಂದರೆ ಎದುರುಗಡೆ ಒಬ್ಬ ಪತ್ರಕರ್ತನೇ ಇರಬೇಕು ಅಂತೇನಿಲ್ಲ ಸರ್. ನಿಮ್ಗೆ ಆಗದಿರೋನೊಬ್ಬ ಡ್ರೈವರು, ನಿಮ್ಮ ಅಸ್ಟೆಂಟೋ, ಪ್ರೊಡಕ್ಷನೋನೋ ಯಾರಿದ್ರೂ ಸಾಕು ಸರ್ ಇವತ್ತಿನ ಇದಕ್ಕೆ ಅಂತ. ಸೊ ಆ ಥರದ್ದೊಂದಾದರೆ, ಇನ್ನೊಂದು ಸಿನಿಮಾ, ಒಂದು ದೊಡ್ಡ ಸಿನಿಮಾ, 20 ದಿನ ಡೇಟ್ ತೊಗೊಂಡಿದ್ರು, ಪೇಮೆಂಟ್ ಎಲ್ಲ ಮಾತಾಡ್ಬಿಟ್ಟಿದ್ವಿ. ಕಟ್ ಮಾಡಿದ್ರೆ ಮತ್ತು ಆ ಸಿನಿಮಾ ಕರೀಲೇ ಇಲ್ಲ. ಆ ಸಿನಿಮಾ ಪ್ರೆಸ್ ಮೀಟಲ್ಲಿ ಟೀಮ್ ಸಿಕ್ತು.
ಡೈರೆಕ್ಟ್ರು ಸೀದಾ ಬಂದು ಹಗ್ ಮಾಡ್ಬಿಡು, I'm sorry ಅಂತ. ಏನು ಸರ್ ಯಾಕೆ ಅಂತಂದೆ. ಇಲ್ಲ, ನಾನು ಎಲ್ಲ ಫೈನಲ್ ಮಾಡ್ಕೊಂಡಿದ್ದೆ, ಪ್ರೊಡ್ಯೂಸರ್ ಬಂದ್ಬಿಟ್ಟು ಜರ್ನಲಿಸ್ಟನ್ನ ನಾನು ಒಂದು 20-25 ಜನ ಜೊತೆ ಇಟ್ಕೋಬೇಕಾ ಅಂತ ಕೇಳಿದ್ರು ಸರ್. ಹಾಗಾಗಿ ನಾನು ಪ್ರೊಡ್ಯೂಸರ್ ಅಗೇನ್ಸ್ಟ್ ವರ್ಕ್ ಆಗಲಿಲ್ಲ, ಅದಕ್ಕೆ ನಿಮ್ಮ ಕ್ಯಾರೆಕ್ಟರ್ನ ತೆಗೆದ್ಬಿಟ್ಟೆ. ಈ ಥರದ್ದು ತುಂಬ ಆಗಿದೆ. ನನಗೆ ಗೊತ್ತಿರೋದು ಒಂದೆರಡು ಇನ್ಸಿಡೆಂಟ್ ಈ ಥರದ್ದು. ಅಂದರೆ ನಾನು ತುಂಬ ದೊಡ್ಡ ಇನ್ಸಿಡೆಂಟ್ ಆ ಥರದ್ದು ಏನಿಲ್ಲ, ಒಂದು ಚಿಕ್ಕ ಗ್ಯಾಪ್ ಥರ ಅನಿಸ್ತು. ಅಲ್ಲಿ ಫ್ರೀಡಮ್ ಇಲ್ಲ ಅಂತ ಅನ್ನಿಸ್ತು. ತುಂಬ ಜನ ಎಲ್ಲ ಜನಸಂಖ್ಯೆ ಜಾಸ್ತಿ ಆಗೋಯ್ತು ಅಲ್ಲಿ. ನಮಗೊಂದು ಬಾಂಡೇಜ್ ಇತ್ತು, ನಮಗೊಂದು ಖಾಸಗಿತನ ಆ ಥರ ಇತ್ತು. ಅದು ಅದು ಅದಕ್ಕೆ ಡಿಸ್ಟರ್ಬ್ ಆಯಿತು. ಆಮೇಲೆ ನಾನು ಸ್ವಲ್ಪ ಪರ್ಸ್ನಲ್ ಅಂದರೆ ಆ್ಯಕ್ಟಿಂಗು ಸ್ವಲ್ಪ ಫೋಕಸ್ ಮಾಡೋಣ ಅದು ಇದು ಅಂತ ಹೇಳಿ ಆಮೇಲೆ ನಾನು ಡೈರೆಕ್ಷನ್ ಮಾಡಬೇಕಾಗಿತ್ತು. ಅದೇ ಮಧ್ಯ ಮಧ್ಯದ ಏನಾಯಿತು ಅಂದರೆ 2 ಇನ್ಸಿಡೆಂಟ್ ಹೇಳ್ತೀನಿ, 3 ಇನ್ಸಿಡೆಂಟ್ ಇದೆ. ನಾನು ಲೈಫನ್ನು ನೀವು ಹೇಳಿದ್ರಿ ಆಸ್ತಿ ಮಾಡಲಿಲ್ವಾ ಅಥವಾ ದುಡ್ಡು ಮಾಡಲಿಲ್ವಾ, ಇಂಪಾರ್ಟೆಂಟ್ ಅಲ್ವಾ ಅಂತ. ನನಗೂ ಆಸೆ ಇದೆ, ಆಸೆ ಇಲ್ಲ ಅಂತಲ್ಲ, ಬಟ್ ಏನಾಗಬೇಕೋ ಅದಾಗತ್ತೆ. ಅದಕ್ಕೊಂದು ಕಾಲೇಜ್ ಡೇಸಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ನಾನು ನಮ್ಮ ಮನೆಯಿಂದ ಬಸ್ ಸ್ಟಾಪ್ ಕಾಲೇಜಿಗೆ ಹೋಗ್ಬೇಕಾದ್ರೆ ನಮಗೊಂದು 2-2.5 ಕಿಲೋಮೀಟರ್ ಆಗ್ತಿತ್ತು ಬಸ್ಸಿಗೆ ಬರಬೇಕು ಅಂತಂದರೆ. ಲೇಟ್ ಆಗೋದು, ನಾನು ಓಡಿ ಓಡಿ ಬಂದು ಹತ್ಕೋತಾ ಇದ್ದೆ. ಗೊತ್ತಿಲ್ಲದಂಗೆ ನಾನು ಒಬ್ಬ ಅಥ್ಲೀಟ್ ಆಗಿಬಿಟ್ಟಿದ್ದೆ ಸ್ಪೋರ್ಟ್ಸ್. ಸೆಕೆಂಡ್ ಇಯರಲ್ಲೇನೋ ಕಾಲೇಜಲ್ಲಿ ಸ್ಪೋರ್ಟ್ಸ್ ಮೀಟ್ ಆಗುತ್ತೆ, first year second year sports meet ಆದಾಗ ನಮ್ಮ ತಂದೆಗೆ ಹೇಳ್ತೀನಪ್ಪ ಒಂದು ಶೂ ಕೊಡಿಸು ಅಂತ. ಏ ಇಲ್ಲ ಹೋಗ ಅಂದ್ಬಿಡ್ತಾರೆ. ಸರಿ ಓಡೋದೇ ಬೇಡ ಬಿಡು, ರನ್ನಿಂಗ್ ರೇಸ್ ಪ್ರಾಕ್ಟೀಸ್ ಮಾಡೋದು ಪಾರ್ಟಿಸಿಪೇಟೇ ಮಾಡೋದು ಬೇಡ ಬಿಡು ಅಂತ ನಾನು ಕಾಲೇಜ್ಗೆ ಹೋಗ್ತೀನಿ. ಆ ಟೈಮ್ ಅಷ್ಟೊತ್ತಿಗೆ ನಂದು ನನ್ನ ಲವ್ ಶುರು ಆಗಿರುತ್ತೆ, ಅಲ್ಲ ಸ್ಪೋರ್ಟ್ಸ್ ಮೀಟ್ ಶುರು ಆಗುತ್ತೆ. ನಾನು ಹಂಗೆ ಕುಂತಿರ್ತೀನಿ. ಅದಕ್ಕೆ ಮುಂಚೆ ಹೇಳಿರ್ತೀನಿ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತ. ಶೂ ಇಲ್ಲ ಅದು ಇಲ್ಲ ಏನು ಬಿಡು ಅಂತ ನೆಗ್ಲೆಕ್ಟ್ ಮಾಡಿದೆ. ನಾನು ಏನು ಮಾಡೋದು, ಫೋರ್ಸ್ ಮಾಡ್ತಾಳೆ, ಇಲ್ಲ ಇಲ್ಲ ನೀನು ಓಡು ಓಡು ಅಂತ, ಯಾರ್ದಾರು ಇಸ್ಕೊಂಡು ಹಾಕ್ಕೊಂಡು ಹೋಗು ಅಂತ. ಸೊ ಆವಾಗ ನಾನು ಯಾರೋ ಫ್ರೆಂಡು ಒಬ್ಬರು ಇಸ್ಕೊಂಡು ಟ್ರ್ಯಾಕ್ ಇಳಿತೀನಿ. ಟ್ರ್ಯಾಕ್ ಇಳಿದ್ರೆ ಎಲ್ಲ ಘಟಾನುಘಟಿಗಳು ಹಂಗಿದ್ದಾರೆ, ಅಯ್ಯಯ್ಯೋ ನಂಗೆ ಸುಮ್ಮನೆ ಅವಮಾನ ಆಗುತ್ತಲ್ಲಪ್ಪ ಅಂತ ಅನ್ಕೋತೀನಿ. First 200 metres running race, ನಾನು 200 metre 400 metres 400 metres first. ಎರಡನೇ ರೌಂಡಿಗೆ ನೋಡ್ತೀನಿ, ನನ್ನ ಮುಂದೆ ಒಬ್ಬನೇ ಇರೋದು, ನಾನು ಸೆಕೆಂಡಲ್ಲಿ ಓಡ್ತಾ ಇದ್ದೀನಿ, ಮಿಗ್ದವರೆಲ್ಲ ಅದು ಘಟಾನುಘಟಿಗಳೆಲ್ಲ ಹಿಂದೆ ಇದ್ದಾರೆ. ಮೂರನೇ ರೌಂಡು, ನಾಲ್ಕನೇ ರೌಂಡು, ನನ್ನ ಮುಂದೆ ಇದ್ದವನು 100 ಮೀಟರ್ಸ್ ಹಿಂದೆ ಇದ್ದ, ನಾನು ಫಸ್ಟ್ ಪ್ರೈಸ್ ಹೊಡೆದ್ಬಿಟ್ಟೆ. ಆವಾಗ ನಂಗೆ ಗೊತ್ತಾಗು ನನ್ನಲ್ಲಿ ಸಾಮರ್ಥ್ಯ ಇದೆಯಾ ಅಂತ. Same day 100 metres, 800 metres ಮತ್ತು ರಿಲೇ ಮೂರಲ್ಲೂ ಪಾರ್ಟಿಸಿಪೇಟ್ ಆದೆ. ನಾನು ಕಾಲೇಜ್ ಚಾಂಪಿಯನ್ಶಿಪ್ ಆದೆ ಸ್ಪೋರ್ಟ್ಸ್. ಆ ವರ್ಷ ನಮಗೆ ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸ್ ಕಾಂಪಿಟೇಷನ್ ಕರ್ಕೊಂಡು ಹೋಗ್ತಾರೆ ಮೈಸೂರಿಗೆ. ಮೈಸೂರು ಕರ್ಕೊಂಡೋದ್ರೆ ನಾನು ಅಷ್ಟು ಐಡಿಯಾ ಇರಲಿಲ್ಲ ನನಗೆ. ಎಲ್ಲನೂ ಪಾರ್ಟಿಸಿಪೇಟ್ ಮಾಡಿದೆ, 800, 400, 200 ಎಲ್ಲ. ಬಟ್ ಎಲ್ಲ 5ನೇ ಪ್ಲೇಸು, 6ನೇ ಪ್ಲೇಸು, 7ನೇ ಈ ಥರ ಆಗೋಯ್ತು, ಒಂದು ಮೆಡಲ್ಲು ಬರಲಿಲ್ಲ. ನೆಕ್ಸ್ಟ್ ಇಯರ್ ಏನು ಮಾಡಿದೆ ನಾನು, ಇಲ್ಲ ಒಂದು ಮೆಡಲು ಹೊಡಿಲೇಬೇಕು ಸ್ಟೇಟ್ ಲೆವೆಲಲ್ಲಿ ಅಂತ ಆಸೆ ಮಾಡಿಕೊಂಡು ಕ್ರಾಸ್ ಕಂಟ್ರಿ ರನ್ನಿಂಗ್ ಅಂತಾರೆ, 3 ಕಿಲೋಮೀಟರ್ಸ್ ರೇಸ್ ಅದು. ಅದನ್ನು ಪ್ರಾಕ್ಟೀಸ್ ಮಾಡಿದೆ. ಅದನ್ನು ಪ್ರಾಕ್ಟೀಸ್ ಹೆಂಗೆ ಮಾಡಿದೆ ಅಂತ ಅಂದರೆ, ನಾನು ಬೆಳಗ್ಗೆ 7 ಗಂಟೆಗೆ ಶಂಕರ ಮಠಕ್ಕೆ ಶುರು ಮಾಡಿದ್ರೆ ಭಾಷಂ ಸರ್ಕಲ್ವರೆಗೂ ಹೋಗಬೇಕು, ಹೋಗಿ ವಾಪಸ್ ಬರಬೇಕು. ಬೇಕಂತ ಜನ ಓಡಾಡುವಾಗ ರನ್ನಿಂಗ್ ಮಾಡ್ತಿದ್ದೆ. ಯಾಕಂದ್ರೆ ನೋಡ್ತಿದ್ರೆ ನಂಗೆ ಒಂದು ಹುರುಪು, ನಿಲ್ಲಬಾರ್ದು, ಸ್ಟೇ ಮಾಡಬಾರ್ದು, ರಿಲ್ಯಾಕ್ಸ್ ಆಗಬಾರ್ದು ಅಂತೇಳಿ ಆ ಜೋಶಲ್ಲಿ ಹಾಗೆ ಪ್ರಾಕ್ಟೀಸ್ ಮಾಡಿದೆ. ಎರಡನೇದು ಪ್ರಾಕ್ಟೀಸ್ ಹೆಂಗೆ ಅಂತಂದರೆ, ನಾನು ಸ್ಪ್ರಿಂಟ್ ರನ್ನರ್, 100 ಮೀಟರ್ಸು 200 ಓಡ್ತಾ ಇದ್ದೆ, ಲಾಂಗ್ ರನ್ನಿಂಗು ಓಡ್ತಾ ಇದ್ದೆ, ಎಂಡಲ್ಲಿ ನಾನು ಸ್ಪ್ರಿಂಟ್ ತೊಗೋತಾ ಇದ್ದೆ. ಈ ರೀತಿ ಪ್ರಾಕ್ಟೀಸ್ ಮಾಡಿಕೊಂಡು ಸೆಕೆಂಡ್ ಇಯರಲ್ಲಿ ನನಗೆ ಬೆಳಗಾವಿಲಿ ಸ್ಪೋರ್ಟ್ಸ್ ಮೀಟ್ ಆಗುತ್ತೆ. ಬೆಳಗಾವಿ ಸ್ಪೋರ್ಟ್ಸ್ ಮೀಟ್ಗೆ ಬೆಳಗ್ಗೆ 6 ಗಂಟೆಗೆ ನಮ್ಮ ಯಾರ್ಯಾರು ರನ್ನಿಂಗ್ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಎಲ್ಲರನ್ನೂ ಒಂದು ವ್ಯಾನಲ್ಲಿ ತುಂಬಿಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಒಂದು ಜಾಗದಲ್ಲಿ ಬಿಡ್ತಾರೆ. ಅದು ಯಾವ ಜಾಗ ಯಾವ ರೋಡ್ ಗೊತ್ತಿಲ್ಲ. ಈಗ ನಮ್ಗೆ ಗೊತ್ತಿರೋದಂದ್ರೆ ಇದು ಭಾಷಂ ಸರ್ಕಲ್ಲು, ಇದು ಬಸವೇಶ್ವರ ನಗರ, ಇದು ಇನ್ನು ಶಿವನಹಳ್ಳಿ ಅಂತ ಗೊತ್ತಿರುತ್ತೆ, ಇಲ್ಲಿಂದ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ. ಅಲ್ಲಿ ನಮಗೆ ಗೊತ್ತಿಲ್ಲ. ಸರಿ, ರನ್ನಿಂಗ್ ರೇಸ್ ಶುರು ಆಯಿತು. ಹಾಗೂ ಭಾಳ ಬುದ್ಧಿವಂತಿಕೆಯಿಂದ ನನ್ನ ಇಬ್ಬರು ಜೂನಿಯರ್ಸ್ ಹುಡುಗರುಗಳಿಗೆ ಒಬ್ಬನಿಗೆ ನೀರು ಕೊಡೋಕ್ಕೆ, ಒಬ್ಬನಿಗೆ ಗ್ಲೂಕೋಸ್ ಕೊಡೋಕ್ಕೆ ನಿಲ್ಸಿರ್ತೀನಿ. ಸರಿ, ಈಗ ರನ್ನಿಂಗ್ ರೇಸ್ ಶುರು ಆಗುತ್ತೆ. ಹಂಗೆ ಓಡ್ ಬರ್ತೀನಿ, ಓಡ್ ಬರ್ತೀನಿ. ಒಬ್ಬ ಹುಡುಗ ಕೊಡ್ತಾ ನೀರು ಕೊಡ್ತಾನೆ, ನೀರನ್ನ ತಲೆಗೆ ಒಂಚೂರು ಬಾಯಿ ಹಾಕೊಂಡು ಮತ್ತೆ ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ. ಇನ್ನೊಂದು ಕಡೆ ಒಬ್ಬ ಲೈನ್ ಮ್ಯಾನ್ ಇತ್ತೆ, ಸ್ಪೋರ್ಟ್ಸ್ ಟೀಚರ್ಗಳು ಯಾರೋ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಓಡ್ತಾ ಓಡ್ತಾ, ಸರ್ ಇನ್ನೂ ಎಷ್ಟು ದೂರ ಇದೆ ಅಂತ ಕೇಳ್ತೀನಿ. ನಾನು ಕೇಳೋದಕ್ಕೆ ಅವರು ಸಿನಿಮ್ಯಾಟಿಕ್ಕಾಗಿ ಹಿಂಗಿದ್ದವ್ರು ಆ ಕಡೆ ತಿರ್ಕೋತಾರೆ, ನಾನು ಮಾತು ಕೇಳಿಸ್ಕೊಳ್ಳಲ್ಲ. ತಿರ್ಗಾ ಓಡ್ತಿರ್ತೀನಿ, ಓಡ್ತಿರ್ತೀನಿ. ಇನ್ನೊಬ್ಬ ಗ್ಲೂಕೋಸ್ ಕೊಡ್ತಾನೆ, ಎಷ್ಟು ದೂರ ಇದೆಯೋ ಅಂತೀನಿ. ಅವನು ಗೊತ್ತಿಲ್ಲ, ಹೋಗಿ ಓಡ್ ಗುರು ಅಂತೀನಿ. ಲಾಸ್ಟ್ ಒಂದು ಬಂಚಲ್ಲಿ ಒಂದು 4-5 ಜನರ ಟೀಮು, 4-5 ಜನರ ಟೀಮು ಒಂದು ಸಿನಿಮ್ಯಾಟಿಕ್ ಸ್ಲೋ ಮೋಷನಲ್ಲಿ ಹಿಂಗೆ ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ. ನಾನು ಹಿಂಗೆ ನೋಡ್ತೀನಿ, ಒಂದು 15, 20, 25 ಜನ ನಿಂತಿದ್ದಾರೆ. ನನ್ನ ಮನಸ್ಸಲ್ಲಿ ಬರುತ್ತೆ, ಏ ಇಷ್ಟು ಬೇಗನೆ ರನ್ನಿಂಗ್ ರೇಸ್ ನೋಡೋಕೆ ಜನ ಬಂದ್ಬಿಟ್ಟಿದ್ದಾರೆ ನೋಡು ಅಂದ್ಕೊಂಡು ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ, ಓಡ್ತಾ ಇದ್ದೀನಿ. ನನ್ನ ಜೊತೆ ಓಡ್ತಿದ್ದವ್ರು ಹಂಗಂಗೆ ಹಂಗಂಗೆ ನಿಂತ್ಕೋತಾರೆ. ಅದೇ ಡೆಡ್ಲೈನು. ನನಗೆ ಡೆಡ್ಲೈನ್ ಯಾವುದು ಅಂತ ಒಂದು 100 ಮೀಟರ್ಸ್ ಹಿಂದೆ ಗೊತ್ತಾಗಿದ್ರೆ ನಾನು ಸ್ಪ್ರಿಂಟ್ ತಗೋತಾ ಇದ್ದೆ. 100 ಮೀಟರ್ಸ್ ಹೊಡೆದ್ರೆ ಸ್ಪ್ರಿಂಟ್ ಓಡ್ತಾರೆ ಗೊತ್ತಾ, ಅದು ತೊಗೊಂಡು ನುಗ್ಗಿರ್ತಿದ್ದೆ. ನನಗೆ ಲೈನ್ ಎಲ್ಲಿದೆ ಅಂತ ಗೊತ್ತೇ ಆಗಲಿಲ್ಲ. ಇಬ್ರು ಹುಡುಗರು ನಿಲ್ಲಿಸಿದ್ದೆ, ಒಬ್ಬ ಲೈನ್ ಮ್ಯಾನ್ನು ಕೇಳಿದೆ, ಯಾರ್ದು ನಂಗೆ ಸಪೋರ್ಟೇ ಸಿಗಲಿಲ್ಲ. You don't believe, ನಾನು ನೋಡ್ಬಿಟ್ಟು ರೋಡಲ್ಲಿ ಮಲಗಿಬಿಟ್ಟೆ ಹತ್ಕೊಂಡು. ಕಡೆಗೆ ನಮ್ಮ ಕಾಲೇಜ್ ಸೆಕ್ರೆಟರಿ ಬಂದು ನನ್ನ ರೋಡ್ ಕ್ರಾಸ್, ಸಾರಿ ಲೈನ್ ಕ್ರಾಸ್ ಮಾಡಿಸಿದ್ರು. I am 5th place. ಅವತ್ತು ಅಂದ್ಕೊಂಡೆ, ನೀನೇನೇ ಪ್ರಾಕ್ಟೀಸ್ ಮಾಡು, ನೀನೇನೇ ಫೋಕಸ್ ಮಾಡು, ನೀನು ಎಂಥ ಕಿಲಾಡಿನೇ ಆಗಿರೋ, ನೀನು ಏನು ಸಿಗಬೇಕೋ ಅದು ಮಾತ್ರನೇ ಸಿಗೋದು. ಇದು 30 ವರ್ಷದ ಘಟನೆ. ಭಾಳ ಒಂದು ವರ್ಷ ಶ್ರಮ ಪಟ್ಟಿದ್ದೆ. ಒಂದು ಬ್ಯೂಟಿಫುಲ್ಲಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಎಲ್ಲ ಇವೆಂಟ್ ಬಿಟ್ಟು ಒಂದೇ ಒಂದು ಫಸ್ಟ್ ಪ್ರೈಸ್ ಬರ್ಬೇಕು, ನಾನು ಮೆಡ್ಲ್ ಹೊಡಿಬೇಕು. ಅದು ಇವತ್ತಿಗೂ ಅಷ್ಟೇ. ನಾನು ತುಂಬ ತುಂಬ ದೊಡ್ಡ ಸಕ್ಸಸ್ಸು. ಈಗ ತಮಿಳದ್ದು ಅಷ್ಟೇ, ಈ ಕಡಮನ್ ಅನ್ನೋ ಸಿನಿಮಾ ನಾನು ಆ್ಯಕ್ಟ್ ಮಾಡಿದೆ. ಕನ್ನಡದಲ್ಲಿ ಅಷ್ಟು ಸ್ಕ್ರೀನ್ ಸ್ಪೇಸ್ ಯಾವ ಸಿನಿಮಾದಲ್ಲೂ ನಂಗೆ ಸಿಕ್ಕಿರಲಿಲ್ಲ, ಅಷ್ಟು ದೊಡ್ಡ ಸ್ಪೇಸ್ ಸಿಕ್ಕಿತ್ತು.
ದಂಡುಪಾಳ್ಯ ಪಾರ್ಟ್ 2 ಬಿಟ್ಟಿದ್ದೀನಿ, ಪಾರ್ಟ್ 3 ಬಿಟ್ಟಿದ್ದೀನಿ. ಇಲ್ಲಿ ಮುಹೂರ್ತ ಮಾಡ್ತಿದ್ದಾರೆ, ಅಲ್ಲಿ ಕ್ಲೈಮ್ಯಾಕ್ಸ್ ಮಾಡ್ತಾ ಇದ್ದೀವಿ. ಕ್ಲೈಮ್ಯಾಕ್ಸ್ ಶೂಟ್ ಶುರು, ಅಲ್ಲಿ ಆಲ್ರೆಡಿ ಕಮಿಟ್ ಆಗಿದ್ದೀನಿ. ಇಲ್ಲಿ ಡೈರೆಕ್ಟರ್ ಶ್ರೀನಿವಾಸ ರಾಜು ಏನು ಬರ್ತೀರಾ ಬರಲ್ವಾ ಅಂತ ಕೇಳ್ತಿದ್ದಾರೆ, ನಾನು ಅಲ್ಲಿ ಲಾಕ್ ಆಗಿಬಿಟ್ಟಿದ್ದೀನಿ. 3 days interval block shoot ಬಿಟ್ಟೆ. ಅದೇ ಥರ 5-6 ಪಿಕ್ಚರ್ ಬಿಟ್ಟಿದ್ದು ನಾನು ಕಡಂಬನ್ಗೋಸ್ಕರ. ಕಡಂಬನಲ್ಲಿ ಹೆಂಗಿತ್ತು ಅಂತಂದರೆ, ಈಗ ತಮಿಳ್ಗೆ ಹೋಗಿದ್ದೀನಿ, ತಮಿಳಲ್ಲಿ ಆ ಸಿನಿಮಾ ಚೆನ್ನಾಗಾದರೆ ಅಲ್ಲೊಂದಷ್ಟು ಸಿನಿಮಾ ಮಾಡ್ತೀನಿ ಅಂತ. ಸಿನಿಮಾ ಇವತ್ತು ಯೂಟ್ಯೂಬ್ಗಳಲ್ಲಿ ಟಿವಿಲಿ ನೋಡಿ ಜನ ಓ ಅಂತಿದ್ದಾರೆ. ಅಲ್ಲಿ ಪ್ರೊಡಕ್ಷನ್ ಹೌಸು ಮತ್ತು ಹೀರೋ ಆ ಥರದ್ದೇನೋ ಕಮ್ಯುನಿಕೇಷನಲ್ಲಿ ಪ್ರಾಬ್ಲಮ್ ಆಗಿ ರಿಲೀಸ್ ಟೈಮಲ್ಲಿ ಅವ್ರು ಪ್ರಮೋಷನ್ ಚೆನ್ನಾಗಿ ಮಾಡಲಿಲ್ಲ. ನಾನು ಹೆಂಗಾದ್ರೂ ಮಾಡಿ ಆ ಸಿನಿಮಾ ತಂದು ಬೆಂಗಳೂರಲ್ಲಿ ಜರ್ನಲಿಸ್ಟ್ಗಳಿಗೆಲ್ಲ ಒಂದು ಶೋ ಹಾಕಬೇಕು ಅಂತಂದರೆ ನನ್ನ ಕಂಟೆಂಟ್ ಸಿಗಲಿಲ್ಲ. ನಾ ಆ ಸಿನಿಮಾದಿಂದ ಏನು ಗುಡ್ will ತೊಗೋಬೇಕಾಗಿತ್ತೋ ತೊಗೊಳಕ್ಕಾಗಲಿಲ್ಲ. ಹಿಟ್ಟಾಗಿದ್ರೆ ತಮಿಳಲ್ಲಿ ಒಂದು ರೌಂಡ್ ಹೋಗಿರ್ತಿದ್ದೆ, ಅಥವಾ ಅದನ್ನು ಬಿಟ್ಬಿಟ್ಟು ಇಲ್ಲಿ ಕನ್ನಡದಲ್ಲಿ 6 ಪಿಕ್ಚರ್ ಮಾಡಿದ್ರೆ ಅದು ಸಂಪಾದನೆ ಆದರೂ ಮಾಡಿರ್ತಿದ್ದೆ, ಆಗಲಿಲ್ಲ. ಸೊ ಆ ಥರ ಕೆಲವು ಸಲ ಓ ಹಂಗಂತ ಅನ್ಸುತ್ತೆ, ಬಟ್ ಏನು ನಮ್ಮ ಬಾಕ್ಸಲ್ಲಿ ಏನು ಸಿಗಬೇಕೋ ಅದೇ ಸಿಗುತ್ತೆ ಅನ್ನೋದು ತುಂಬ ಸಲ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಒಂಥರ ಸನ್ಯಾಸಿ ಅಂದರೂ ಅನ್ಬೋದು ಬೇಕಾದ್ರೆ ನೀವು, ನಂಗೆ ಗೊತ್ತಿಲ್ಲ. ಆ ಥರದ್ದು ಒಂದು ಮನಸ್ಥಿತಿಗೆ ಬಂದು ಕುಂತಿದ್ದೀನಿ. ತುಂಬ ಆಸೆ ಪಡೋದು, ತುಂಬ ಪ್ಲಾನ್ ಚಲ್ತಾ. ಯಾರ ಜೀವನ ಎಲ್ಲೋಗಿ ನಿಂತ್ಕೊಳ್ಳುತ್ತೆ, ಏನಾಗುತ್ತೆ ಗೊತ್ತಿಲ್ಲ. ರಾತ್ರಿ ರಾತ್ರಿ ಡಬ್ ಅಂತ ಹೋಗ್ತಾರೆ, ನೆಕ್ಸ್ಟ್ ಡೇ ಬಿದ್ದೋಗ್ಬಿಟ್ಟಿರ್ತಾರೆ. ಏನಿಲ್ದಿರೋರು ಏನೋ ಆಗ್ಬಿಡ್ತಾರೆ, ಏನೋ ಆಗಿರೋನು ಏನೋ ಆಗ್ಬಿಡ್ತಾರೆ. ಅದನ್ನು ನಾನು ನೇಚರ್ ಅಂತ ಕರಿತೀನಿ. ನಾವು ಪ್ಲಾನ್ ಮಾಡೋದು ಸ್ವಾರ್ಥ, ಅದಕ್ಕೆ ನೇಚರ್ ಇಲ್ಲ. ಅದು ನನಗೆ ಮಾತ್ರ ಲಾಭ ಬಯಸ್ತೀನಿ ನಾನು. ಆದರೆ ನಮ್ಮ ಬದುಕು, ನಮ್ಮ ಎಜುಕೇಷನು, ನಮ್ಮ ದೇಹ, ನಮ್ಮ ಆಲೋಚನೆ, ನಮ್ಮ ಸುತ್ತಮುತ್ತ ವಾತಾವರಣ ಸೇರಿ ಒಂದು ಪ್ರಕೃತಿ ಅಂತ ಇದೆ. ಆ ಪ್ರಕೃತಿನೇ ನಮ್ಮನ್ನು ರೂಲ್ ಮಾಡುತ್ತೆ. ನಾವು ಮರ್ತು ಬಿಡ್ತೀವಿ, ನಾನು ಪೂಜೆ ಮಾಡುವ ದೇವರು ನನ್ನ ಕಾಪಾಡ್ಬಿಡ್ತಾನೆ, ನನ್ನ ಹತ್ರ ಇರುವ ದುಡ್ಡು ನನ್ನನ್ನು ಮೇಲೆ ಎತ್ಕೊಂಡು ಹೋಗ್ಬಿಡುತ್ತೆ, ನನ್ನ ಫ್ರೆಂಡ್ಸ್ಗಳೆಲ್ಲ ಇದಾರಲ್ಲ, ನನ್ನ ಇವರು ಏನೋ ಆಗ್ಬಿಡುತ್ತೆ. ನೋ, ಇದೆಲ್ಲವೂ ನಮ್ಮ ಕಣ್ಣಿಗೆ ಕಾಣುವ ಅಂಶಗಳು, ಕಣ್ಣಿಗೆ ಕಾಣದಿರುವ ಒಂದಷ್ಟು ಅಂಶಗಳಿವೆ. ಅದನ್ನು ನಾವು ಕನ್ಸಿಡರೇ ಮಾಡಲ್ಲ ಭಾಳ ಸಲ. ಅದು ನಮ್ಮನ್ನು ರೂಲ್ ಮಾಡುತ್ತೆ, ಅದು ನಮ್ಗೆ ರಿಸಲ್ಟ್ ಕೊಡುತ್ತೆ. ನಾನು ಆಗಲೇ ಹೇಳಿದಾಗೆ ಇದಕ್ಕೂ ಮುಂಚೆ ಒಂದು 15-20 ಚಾನಲ್ಸು ನನಗೆ ಇಂಟರ್ವ್ಯೂ ಕೇಳಿದರು, ಇನ್ಕ್ಲೂಡಿಂಗ್ ನೀವು ಕೇಳಿದ್ರಿ 2 ವರ್ಷದ ಹಿಂದೆ. ನಾನು ಆಗಲ್ಲ ಅಂತ ಹೇಳಿದ್ದೆ, ಬಟ್ ಇವತ್ತು ಬಂದು ನಾನು ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ಹೇಗೆ ಸಾಧ್ಯ ಆಗುತ್ತೆ ಅದು? ಅವತ್ತು ಆಗಲ್ಲ ಅಂದವನು ಇವತ್ತು ಹೇಗೆ ಬಂದು ಇಂಟರ್ವ್ಯೂ ಕೊಡ್ತಿದ್ದಾನೆ? I called this is a nature. ನಮ್ಮ ಲೈಫ್ಗೆ ನಮ್ಮ ಸುತ್ತ ಒಂದು ನೇಚರ್ ಇದೆ, ಆ ನೇಚರ್ ನಮ್ಮನ್ನು ರೂಲ್ ಮಾಡುತ್ತೆ. ಉಳಿದಿದ್ದೆಲ್ಲ ಗೌಣ, ನಾವು ಅದನ್ನು ತೋರಿಕೆಗೆ ಮಾಡ್ತಾ ಇರ್ತೀವಿ. ನಾನು ಆರ್ಟಿಸ್ಟು, ನಾನು ಹೆಂಗೆ, ನಾನು ಆರ್ಟಿಸ್ಟ್ ಆಗಿದ್ದು ಅಥವಾ ಇಂಟರ್ವ್ಯೂ ಕೊಡೋಕೆ ಬರೋಕೆ ಒಂದು 26 ವರ್ಷ ಬೇಕಾಯಿತು. 26 ವರ್ಷ ಆಗೋವರೆಗೂ ನಾನು ಯಾರಿಗೋ ಒಂದು ಕುತ್ಕೊಂಡು ನನ್ನ ಲೈಫ್ ಬಗ್ಗೆ ಮಾತಾಡೋಣ ಅಥವಾ ನಾನು ಕರೆದಿರೋ ನಾನು ಹೋಗಿರಲಿಲ್ಲ. ಬಟ್ ಇವಾಗ ಟೈಮ್ ಬಂದಿದೆ. This is what a nature, this is the time. ಈಗ ನಾನು ಇನ್ನೂ ಮೇಲಕ್ಕೆ ಹೋಗ್ಬೇಕಾ? ಇದ್ದರೆ ಹೋಗ್ತೀನಿ. ಕೆಳಗೆ ಬೀಳ್ಬೇಕಾ? ಹಣೆ ಬರ್ದಿದ್ರೆ ಬೀಳ್ತೀನಿ. ಅದ್ರ ಪಾಡ್ಗೆ ಅದು ಹೋಗುತ್ತೆ. ರಾಜ್ಕುಮಾರ್ ಒಂದು ಮಾತು ಹೇಳಿದ್ರು ಅವ್ರಿಗೆ, ಮಂಡಿ ಆಪ್ರೇಷನ್ ಆದಾಗ ಹೇಗಿದೆ ನೋವು ಅಂದಾಗ, ಆವಾಗೆಲ್ಲ ಕುಣಿಲಿಲ್ವೇ, ಅದನ್ನು ಹೇಗೆ ಮಜಾ ಮಾಡೋದು, ಇದನ್ನು ಹಾಗೆ ಮಜಾ ಮಾಡಬೇಕು ಅಂತ.
ಕರೆಕ್ಟ್ ತಾನೆ? ಸೊ ಲೈಫನ್ನು, ದುಡ್ಡನ್ನು, ನೋವನ್ನು, ಪ್ರೀತಿನ ಎಲ್ಲವನ್ನ ನ್ಯೂಟ್ರಲಾಗಿ ನೋಡಿದಾಗ್ಲೇ ನಮಗೆ ಅದು ಇದಾಗೋದು. ನಾವು ಯಾವಾಗ ಎಕ್ಸಾಗ್ರೇಟ್ ಮಾಡ್ತೀವಿ ನಮಗೆ ಡಿಸಪಾಯಿಂಟ್ಗಳು ಆಗ್ತವೆ. ಎಕ್ಸಾಗ್ರೇಷನ್ ಬೇಡ. ಹಂಗಂತ ಸಂತೋಷ ಪಡಬೇಡಿ ಅಂತಲ್ಲ, ಸಂತೋಷ ಪಡೋಣ, ಕಿರೀಟ ಮಾಡ್ಕೊಳ್ಳೋದು ಬೇಡ. ಅದು ನಮ್ಗೆ ಯಾವತ್ತಾರು ಕೆಳಗೆ ಬಿದ್ದಾಗ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಅದಕ್ಕೆ ಅದೇ ನೀವು ಹೇಳ್ದಲ್ಲ ಆಗಲೇ, ಆಡಿಯನ್ಸು ರೆಕಗ್ನೈಸ್ ಮಾಡ್ತಾರ ಅಂತ. ಒಂದು ಟೈಮಲ್ಲಿ ಹಿಂಗೆ ಅದೊಂದು ಚಿತ್ರದುರ್ಗನೆಲ್ಲ ಹೋಗಿದ್ವಿ, ಎಲ್ಲ ನನ್ಗೆ ನೋಡ್ತಿದ್ದು, ಸಣ್ಣವನಿದ್ದ, ಪಪ್ಪ ಪಪ್ಪ ಎಲ್ಲ ನೀನು ನೋಡ್ತಾರೆ ಪಪ್ಪ ಅಂತ. ಅವನಿಗದು ಖುಷಿ, ಹ್ಞೂ ಕಣ ಆಯ್ತು ಬರೋ ಆಯ್ತು ಬರೋ. ಈಗ ಅವನು ನನಗಿಂತ ಮೇಧಾವಿ ಆಗ್ಬಿಟ್ಟವನೆ. ಅವ್ನ ಲೈಫನ್ನು ನಾನು ನೋಡೋ ರೀತಿಯೇ ಬೇರೆ ಥರ ಆಗ್ಬಿಟ್ಟಿದೆ. ಅವ್ನು ನನ್ನ ಜೊತೆ ಸೇರಿನೋ ಅಥವಾ ನನ್ನ ಪ್ರಭಾವಕ್ಕೋ ನನ್ನ ಜೀನಿಂದನೋ, ಹಾಂ ಎಷ್ಟು ದುಡ್ಡಿದ್ರೆ ಇರೋದು ಸಾಕು ಅಂತಾನೆ. ನಮ್ಮದು ಊರಿಂದೊಂದು ಜಮೀನೊಂದು ಚೂರು ವ್ಯಾಜ್ಯ ನಡೀತಾ ಇದೆ ಸ್ವಲ್ಪ ಅದು ಇದು ಅಂತ. ನನ್ನ ಮಗ ಈ ಕಾಲದಲ್ಲಿ ಯಾರು ಹೇಳ್ತಾರೋ ಗೊತ್ತಿಲ್ಲ, ಬೇಡ ಪಾಪ ನಮಗೆ ಸಾಕು ಇರೋದು, ಆ ಜಗಳ ಮಾಡಿಕೊಂಡು ಕದನ ಮಾಡಿಕೊಂಡು ಆಸ್ತಿ ಪಡ್ಕೊಂಡು ಏನು ಖುಷಿ ಪಡ್ತೀವಿ ಅಂತ. ಇಲ್ಲ ಕಣೋ ನಮ್ಮ ಹಕ್ಕು ಅದು, ನಾವು ಯಾಕೆ ಬಿಡಬೇಕು ಅಂತಲೂ ವಾದ ಮಾಡ್ತೀನಿ. ನನಗಿಂತ ಮುಂಜೆ ಮೂರು ಹೆಜ್ಜೆ ಮುಂದೆ ಇದ್ದ ನಾನು, ಬೇಡ ಬಿಟ್ಬಿಡು, ಏನಕ್ಕೆ ಹಿಂಸೆ ಮಾಡ್ಕೊಂಡು ಅದನ್ನು ಮಾಡ್ಕೊಳೋದು, ಆ ಥರದ್ದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.